ಎರಡನೇದು, ಈ ರಾಜ್ಯತೆ ರಾಜ್ಯದ ಜನತೆಗೆ ಸುಗಮವಾದಂಥ ಸೇವೆ ಕೊಡಬೇಕು. ಅವೆರಡು ಸರ್ಕಾರಕ್ಕಿದ್ರೆ ಅವ್ರು ಕರೆದು ಮಾತುಕತೆ ಆಡಿ ಸೆಟ್ಲ್ ಮಾಡಬೇಕು. ಸೊ ಅದರಿಂದ ಅವ್ರು ಮಾಡ್ತಾರ ಬಿಡ್ತಾರ ಅನ್ನೋ ಪ್ರಶ್ನೆ ಇಲ್ಲ. ಕೈಗಾರಿಕಾ ಶಾಂತಿ ಬೇಕು. ಒಂದು ಲಕ್ಷದ ಹದಿನೈದು ಸಾವಿರ ಜನ ನ- ನ- ನೌಕರರು ನಗುಮುಖದಿಂದ ಕೆಲಸ ಮಾಡಬೇಕು. ಈ ನಾಡಿನ ಜನತೆ ಸೇವೆ ಮಾಡಲಿಕ್ಕೆ ಸರ್ಕಾರ ಮಾತುಕತೆ ಕರೀಬೇಕು, ಸೆಟ್ಲ್ ಮಾಡಬೇಕು. ಸಮಸ್ಯೆ ಸೆಟ್ಲ್ ಆಗದೇ ಇದ್ದರೆ ನಿರಂತರವಾಗಿ ಕೈಗಾರಿಕಾ ಸಮಸ್ಯೆ ಇರುತ್ತೆ, ಅಶಾಂತಿ ಇರುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ವಿನಂತಿ ಮಾಡಿದ್ವಿ. ಸಾರಿಗೆ ನಿಗಮ ನೌಕರಲ್ಲಿ ನಾವು ವಿನಂತಿ ಮಾಡೋದು, ನೀವು ಆ, ಆಡಳಿತ ವರ್ಗ ಮತ್ತಿತರೆ ಕೆಲವರು ಅಲ್ಲಿ ಕೆಳ ಹಂತದಲ್ಲಿ ಸಣ್ಣ ಸಣ್ಣ ಇದು ಮಾಡ್ತಾರೆ, ಅದು ಯಾವುದಕ್ಕೂ ನೀವು ಗಮನ ಕೊಡಬೇಡಿ. ಹೆದರಿಕೆ ಬೆದರಿಕೆ ಇದು ಯಾವಕ್ಕೂ ಕೂಡ ಗಮನ ಕೊಡಬೇಡಿ. ಜಂಟಿ ಕ್ರಿಯಾ ಸಮಿತಿ ಸದಾಕಾಲ ಸಾರಿಗೆ ನಿಗಮಗಳ ನೌಕರರ ಜೊತೆ ಇರುತ್ತೆ. ಮುಂದಿನ ಏನು ಕ್ರಮ ಇರುತ್ತೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ.
ಸರ್, ಈಗ ಆಲ್ರೆಡಿ ಡಿಸೆಂಬರ್ವರೆಗೂ ಎಸ್ಮಾ ಜಾರಿಯಾಗಿದೆ.
ಈಗ ಏಳನೇ ತಾರೀಕು ಆದ್ಮೇಲೆ
ಹಾಂ,
ಡಿಸೆಂಬರ್ವರೆಗೂ ಎಸ್ಮಾ ಜಾರಿಯಾಗಿದೆ. ಎಸ್ಮಾ ಜಾರಿಯಾದಂಥ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡೋಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಡಿಸೆಂಬರ್ವರೆಗೂ ಕೂಡ ಮುಂದೂಡ್ತೀರಾ ನಿಮ್ಮ ಪ್ರತಿಭಟನೆ, ನಿಮ್ಮ ಮುಷ್ಕರವನ್ನ?
ಅಲ್ಲಲ್ಲ, ಇವಾಗ ಸ್ಟ್ರೈಕ್ ವಾಪಸ್ ತಗೊಂಡೆ, ಮುಂದೆ ಹಾಕಿದ್ದೀವಲ್ಲ.
ಮೆ- ಇಲ್ಲಿ ಮೇಡಮರೇ ಮೇಡಮರೇ ಎಸ್ಮಾ ಪ್ರತಿ ಆರು ತಿಂಗಳಿಗೊಮ್ಮೆ ಸರ್ಕಾರದಿಂದ ಇರುತ್ತೆ ಇರುತ್ತೆ ಅದನ್ನ ಸರ್ಕಾರ ಅದನ್ನ ಸರ್ಕಾರ ಜಾರಿ ಮಾಡ್ದಲೇನು ನೌಕರರ ಬೇಡಿಕೆಯನ್ನು ಸೆಟ್ಲ್ ಮಾಡ್ಬೋದು.
ಅದೇ ಡಿಸೆಂಬರ್ವರೆಗೂ ಮುಂದೆ ಯಾಕಾಗುತ್ತೆ?
ಎಸ್ಮಾ ನಾವು ಆಗಲೇ ಹೇಳಿದ್ದೀವಿ, ಎಸ್ಮಾ ಬ್ರಿಟಿಷರ ಕಾಲದ ಕಾಯ್ದೆ, ಹೌದ್ರಾ? ಪ್ರಜಾಸತ್ತಾತ್ಮಕ ಸರ್ಕಾರ ಅದನ್ನು ಬಳಸಬಾರ್ದು, ಅದನ್ನ ಬಳಸಬಾರ್ದು. ನಾವು ಈಗಲೂ ಈಗಲೂ ಕೂಡ ವಿನಂತಿ ಸರ್, ಈಗಲೂ ಕೂಡ ವಿನಂತಿ ಮಾಡ್ತೀವಿ, ಎಸ್ಮಾ ಇತ್ಯಾದಿ ಕಾರ್ಮಿಕ ವಿರೋಧಿಯಾದಂಥ, ಕೈಗಾರಿಕೆಗೆ ವಿರೋಧಿಯಾದಂಥ ನೀತಿಗಳನ್ನು ಅದು ಜಾರಿಗೆ ತರಬಾರ್ದು ತರಬಾರ್ದು ಅದು ಅಸ್ತಿತ್ವದಲ್ಲಿರುತ್ತೆ.
ಸರಿ
ಸರ್ಕಾರ ಅದನ್ನು ಬಳಸಬಾರದು ಅಂತ ವಿನಂತಿ ಮಾಡ್ತೀವಿ.
ಸರ್, ಈಗ ಏಳನೇ ತಾರೀಕು ಆದ್ಮೇಲೆ ನಿಮ್ ಡಿಸಿಷನ್ ಏನಿರುತ್ತೆ ಸರ್?
ಇದರಲ್ಲಿ ಈ ಪೀಸ್ ಮೀಲ್ ಕ್ವಶನ್ನೇ ಇಲ್ಲ.
ಹದಿನಾಲ್ಕು ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅದು ತಗೊಳಲ್ವಾ?
ಇಲ್ಲ ಇಲ್ಲ, ನೆಗೋಷಿಯೇಟ್ ಆಗಬೇಕು, ಸೆಟ್ಲ್ ಆಗಬೇಕು ಫೈನಲ್ ಆಗಿ.
ಅದು ಬೇಡ.
ಹದಿನಾಲ್ಕು ತಿಂಗಳ ಅರಿಯರ್ಸ್ ತಗೊಳಲ್ಲ ಸರ್?
ಇಲ್ಲ, ಅದು ತಗೊಳ್ಳೋದಿಲ್ಲ.
ಕೋರ್ಟ್ ಸೂಚನೆ ಕೊಟ್ರೆ ಸರ್,
ಈಗ
ಹಾಂ,
ಯಾಕಂದ್ರೆ ಕೊರೋನಾ ಟೈಮಲ್ಲಿ ಕೆಲಸ ಮಾಡಿದಿರ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ.
ನಾವು ಕೆಲಸ ಮಾಡಿದ್ದೇವೆ, ಕೆಲಸ ಮಾಡಿರೋದು ಕೇಳ್ತಾ ಇದ್ದೀವಿ.
ಅಲ್ಲ, ಸರ್ಕಾರ ಸಂಸ್ಥೆ ಕೂಡ ನಷ್ಟದಲ್ಲಿತ್ತು ಅಂತಲೂ ಕೂಡ ಹೇಳಿದ್ರು.
ಏನು ಕಷ್ಟದಲ್ಲೇ ಸರ್ಕಾರನೇ ಇತ್ತು, ಸರ್ಕಾರದವ್ರು ಸಂಬಳ ಕೊಟ್ಟಿಲ್ವಾ? ಸರ್ಕಾರದವ್ರು ಪೇ ಪೇ ಕಮಿಷನ್ ಜಾರಿ ಮಾಡಿಲ್ವಾ? ಅದೆಲ್ಲ ಪ್ರಶ್ನೆ ಅಲ್ಲ.
ಸರಿ, ಮುಂದಿನ ಹೋರಾಟ ಹೇಗಿರುತ್ತೆ ಸರ್?
ಇದು ಇದುವರೆಗೆ ಏನು ಅಂದರೆ, ದುಡ್ಡು ಕಾಸಿನ ಬಗ್ಗೆ ಯಾವುದೇ ಸಮಸ್ಯೆ ನೆಗೋಸಿಯೇಷನ್ ಯಾವುದೇ ಹಂತದಲ್ಲಿ ರೈಸ್ ಮಾಡಿಲ್ಲ.
ಮುಂದಿನ ಹೋರಾಟ ಹೇಗಿರುತ್ತೆ ಸರ್? ಸರ್, ಮುಂದಿನ ಹೋರಾಟ.
ಯಾಕೆ ಅವ್ರಿಗೂ ಗೊತ್ತು ನಮ್ಮಿಂದ ಯಾವುದೇ ಲಾಸ್ ಆಗಿಲ್ಲ ಅಂತ.
ಸರ್, ಒಂದು ಇಂಗ್ಲೀಷ್ ಅಂತ ಹೇಳ್ಬಿಡಿ ಸರ್, ಇಂಗ್ಲೀಷಲ್ಲಿ.
ಹೇಳಿ ಸರ್, ಮುಂದೆ ಮುಷ್ಕರ ಮುಂದೆ ಏನಾದ್ರು ಇರುತ್ತಾ ಈಗ ಏಳನೇ ತಾರೀಕು?
ಇಲ್ಲ, ಮುಂದೆ ಇನ್ನೇನು ನಾವು ಭವಿಷ್ಯ ಹೇಳಕ್ಕೆ ತಯಾರಿಲ್ಲ, ವರ್ತಮಾನವನ್ನು ಅಡ್ರೆಸ್ ಮಾಡ್ತಾ ಇದ್ದೀವಿ. See, the point is that we gave a strike call and the strike started from almost yesterday night. In many depots strike started.
sir, ಇವಾಗ ಸರ್ಕಾರ ಹದಿನಾಲ್ಕು ತಿಂಗಳದ್ದು ಅರಿಯರ್ಸ್ ಮಾತ್ರ ಕೊಡ್ತೀವಿ ಅಂತ ಹೇಳಿದೆ. ಅಷ್ಟಕ್ಕೆ ಸುಮ್ಮನಾಗ್ತೀರಾ, ಇಲ್ಲ?
Full amount ಬೇಕು ಅಂತ ಹೇಳಿ.
ಅಲ್ಲ, ನಾವು ಫುಲ್ ಮೂವತ್ತೆಂಟು ತಿಂಗಳು. And yesterday there was a discussion between us and the government.
ಮೂವತ್ತು ಮೂವತ್ತೆಂಟು ತಿಂಗಳು arrears.
Our our main demand was one thirty eight months arrears and wage hike of twenty five percent from one one twenty four.
Ananth sir, Sir ಈಗ ಮುಷ್ಕರ ಮುಂದೂಡಿಕೆ ಆಗಿರೋದು ಜಂಟಿ ಕ್ರಿಯಾ ಸಮಿತಿ ಗೆಲುವು, ಸರ್ಕಾರದ ಗೆಲುವು, ಯಾರ್ ಗೆಲುವು?
ಇಲ್ಲಿ ಸೋಲು ಗೆಲುವು ಅನ್ನೋ ಪ್ರಶ್ನೆನೇ ಇಲ್ಲ. ವಿನ್ ವಿನ್ ಸಿಚುವೇಶನ್ ಎಲ್ರಿಗೂ. ನಾವು ಗೆದ್ದಿದ್ದೀವಿ, ನೀವು ಗೆದ್ದಿದ್ದೀರಾ, ನಮ್ಮ ಬಗ್ಗೆ ಅಂತ ಹೇಳಿ.
ಸರ್, ಆಮೇಲೆ ಸರ್ಕಾರ ಮೂವತ್ತೆಂಟು ತಿಂಗಳು ಕೊಡೋದೇ ಇಲ್ಲ ಅಂತ ಪಟ್ಟು ಹಿಡ್ಕೊಂಡು ಕೂತಿದೆ ಸರ್.
ನೋಡಿಪ್ಪ, ನಾನು
ನೀವು ಬಿಡೋದಿಲ್ಲ ಅಂತ, ನೀವು ಅವ್ರು ಕೊಡೋದಿಲ್ಲ ಅಂತ ಹೆಂಗೆ ಸರ್?
ನಾನು ಹೇಳಿದೆ, ನಿನ್ನೆ ಆಗದೆ ಇರೋದು ನಾಳೆ ಆಗ್ಬೋದು, ನಾಡಿದ್ದಾಗ್ಬೋದು, ಬಿಡೋ ಪ್ರಶ್ನೆ ಇಲ್ಲ ಇಲ್ಲಿ.
ಕೊಡೋದಿಲ್ಲ ಅನ್ ಸರ್, ಈಗ ಕೊಡೋದಿಲ್ಲ ಅಂದಮೇಲೆ ಹದಿನಾಲ್ಕು ತಿಂಗಳು ಕೊಡೋವರೆಗೂ ತಗೊಬಂದಿದ್ದೀವಿ. ಹಂಗೆ ಮುಂದೆ ಮೂವತ್ತೆಂಟು ತಿಂಗಳು ಕೊಡೋವರೆಗೂ ತಗೊಬರ್ತೀವಿ.
ಹಿಂದಿನ ಸಭೆಯಲ್ಲಿ ಏನು ಕೊಡಲ್ಲ ಅಂದಿದ್ರು, ನಿನ್ನೆ ಸಭೆಯಲ್ಲಿ ಹದಿನಾಲ್ಕು ತಿಂಗಳು ಕೊಡ್ತೀವಿ ಅಂದಿದ್ದಾರೆ.
ಹಾಂ, ಕೊಟ್ಟಿದ್ದಾರೆ.
ಮುಂದೆ ಎಲ್ಲ ಕೊಡ್ಬೋದು ಅನ್ನೋದು ನಿಮ್ಮ ವಾದ.
ಹೌದು.
ನಾ ನಾವು ಒಂದೇನಂದರೆ ಯಾವುದನ್ನು ಪ್ರೆಸ್ಯೂಮ್ ಮಾಡಿಕೊಂಡು ಪ್ರಿಜುಡಿಸ್ ಇಟ್ಕೊಂಡು ಆಗಲ್ಲ.
ಏ.
ಸಿಚುವೇಶನ್ ಬಂದಾಗ ನಾವು ರೆಸ್ಪಾಂಡ್ ಮಾಡ್ತೀವಿ.
ಹಿಂದಿನ ಸಭೆಯಲ್ಲಿ ಏನು ಕೊಡಲ್ಲ ಅಂದಿದ್ರು.
ಇವಾಗ ನೀವೇ ಇಷ್ಟೊಂದು ಪ್ರಶ್ನೆ ಕೇಳ್ತೀರಾ, ನಾವು ಅದೆಲ್ಲ ಲೆಕ್ಕ ಹಾಕೊಂಬಂದಿರ್ತೀವ, ಏನು ಕೇಳ್ತೀರಾ ಅಂತ.
ಓಕೆ ಸರ್, ಆಯ್ತು.
ಅಲ್ಲಲ್ಲ, ಹಾಗಲ್ಲ ನಾನು ಹೇಳೋದು. How it situ situation develops, we respond. ಇವಾಗ ತಾವೇ ಹೇಳಿ, ಜುಲೈ ನಾಲ್ಕು ಏನೂ ಕೊಡೋದಿಲ್ಲ, ಮೂರು ಕಾಸು ಕೊಡೋ ಹಾಗಿಲ್ಲ ಅದು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.